ಅಂದರೆ ಸಿಎಂ ಹೇಳಿದ ಪ್ರಕಾರನೇ ಬುಧವಾರ ಸಚಿವ ಸಂಪುಟ ವಿಸ್ತರಣೆ ಆಗತ್ತಾ? ಬಹುತೇಕ ಡೌಟು ಅಂತ ಅನಿಸ್ತಾ ಇದೆ. ಯಾಕಂದರೆ ಸಚಿವ ಸ್ಥಾನದ ಆಕಾಂಕ್ಷಿಗಳಿಗೆ ಸಂಪುಟ ವಿಸ್ತರಣೆ ಬಗ್ಗೆ ಡೌಟ್ ಇದೆ. ಬುಧವಾರ ಆಗುತ್ತೋ ಇಲ್ವೋ ಅನ್ನೋದ್ರ ಬಗ್ಗೆ ಅನುಮಾನ ಕೂಡ ಇದೆ. ಜೊತೆಗೆ ಬುಧವಾರ ವರ್ಷದ ಮೊದಲ ಅಮಾವಾಸ್ಯೆ, ಯಡಿಯೂರಪ್ಪನವರೇ ಈಗ ಹೇಳಿಬಿಟ್ರು ಮಧ್ಯಾಹ್ನದ ಮೇಲೆ ಅಮಾವಾಸ್ಯೆ ಇರಲ್ಲ ಅಂತ. ಬೆಂಗಳೂರಿನಲ್ಲಿ ಬುಧವಾರ ಸಚಿವ ಸಂಪುಟ ಸಭೆ ಕೂಡ ನಿಗದಿಯಾಗಿದೆ. ಒಂದು ಅಮಾವಾಸ್ಯೆ, ಇನ್ನೊಂದು ಬೆಂಗ ಸಚಿವ ಸಂಪುಟ ಸಭೆ. ಜೊತೆಗೆ ಜನಸೇವಕ ಯಾತ್ರೆ ಏನಿದೆ ಅದರ ಸಮಾರೋಪ ಕಾರ್ಯಕ್ರಮ ಬೇರೆ ಇದೆ. ಇವನ್ನೆಲ್ಲವನ್ನೂ ಇಟ್ಕೊಂಡು ಕಾರ್ಯಕ್ರಮ ಆಗಲಿಕ್ಕಿಲ್ಲ ಅಂತ ನೀರಾವರಿ ಯೋಜನೆ ಸಂಬಂಧಪಟ್ಟಂತೆ ಸಚಿವ ಸಂಪುಟ ಉಪಸಮಿತಿಯ ಸಭೆಯನ್ನು ಕೂಡ ಕರೆಯಲಾಗಿದೆ. ಅಲ್ಲ, ಈಗ ಹೈಕಮಾಂಡ್ ಏನಾದರೂ ಹೇಳ್ತು ಅಂದ್ರೆ ಕ್ಯಾನ್ಸಲ್ ಕೂಡ ಆಗ್ಬೋದು, ಪ್ರಶ್ನೆ ಬೇರೆ. ಡೆಮೋ ರೈಲು ವಿಚಾರಕ್ಕೆ ಸಂಬಂಧಪಟ್ಟಂಗೆ ಕಾರ್ಯಕ್ರಮ ಕೂಡ ಬುಧವಾರನ್ನೇ ನಿಗದಿಯಾಗಿದೆ. ಹೀಗಾಗಿ ಬುಧವಾರ ಸಂಪುಟ ವಿಸ್ತರಣೆ ಆಗುತ್ತೋ ಇಲ್ವೋ ಅಂತ, ಸಂಪುಟ ವಿಸ್ತರಣೆ ಡೌಟು ಅನ್ನುವಂಥ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಆದರೆ ಇದೆಲ್ಲದೂ ಕೂಡ ಡಿಪೆಂಡ್ ಆಗಿರುವಂಥದ್ದು ನಾಯಕರ ಡೇಟ್ ಮೇಲೆ, ನಾಯಕರ ಟೈಮ್ ಮೇಲೆ. ಸೊ ಅದನ್ನು ನೋಡಿಕೊಂಡು ನಿಗದಿ ಮಾಡಬೇಕು. ಯಾಕಂದರೆ ಅವ್ರಿಗೆ ಯಾವ ಟೈಮ್ ಇರೋದಿಲ್ಲ. ಈಗ ನಡ್ಡಾ ಅವರೇ ಬರ್ತಾರೆ ಅನ್ನೋದಾದರೆ ರಾಷ್ಟ್ರೀಯ ಅಧ್ಯಕ್ಷರು ನಡ್ಡಾ ಅಥವಾ ಅರುಣ್ ಸಿಂಗ್ ಅವರನ್ನ ಕರೆಸುವಂಥ ಸಾಧ್ಯತೆಗಳಿದೆ. ಹೀಗಾಗಿ ಆವಾಗ ಅವರು ನಿರ್ಧಾರ ಮಾಡಿದ್ದಾರೆ ಮಾಡ್ತಾರೆ. ಬರೀ ಮೈಸೂರಿನಲ್ಲಿ ಜನಸೇವಕ ಸಮಾವೇಶಕ್ಕೆ ಮುಖ್ಯಮಂತ್ರಿಗಳು ಆಗಮಿಸಿದರು. ಆ ಸಂದರ್ಭದಲ್ಲಿ ಪತ್ರಕರ್ತರು ಪ್ರಶ್ನೆ ಕೇಳಿದ್ರು. ಪತ್ರಕರ್ತರ ಎದುರುಗಡೆ ಮುಖ್ಯಮಂತ್ರಿಗಳು ಹೇಳಿದ್ದೇನು, ಸಂಪುಟ ವಿಸ್ತರಣೆನಾ ಅಥವಾ ಸಂಪುಟ ಪುನರ್ರಚನೆನಾ, ಏನಾಗ್ತಾ ಇದೆ ಇದರ ಬಗ್ಗೆ ಹೇಳಿದ್ದೇನು ನೋಡೋಣ.
ಮಾನ್ಯ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು ನಡ್ಡಾಜಿಯವರು ಅವರ ಸಮಯವನ್ನು ನೋಡಿಕೊಂಡು ಹದಿಮೂರು ಮಧ್ಯಾಹ್ನ ನಂತರ ಅಥವಾ ಹದಿನಾಲ್ಕು cabinet expansion ಮಾಡೋದು ನಿಶ್ಚಯ ಆಗಿದೆ. ಅವರ ಅನುಕೂಲವನ್ನು ನೋಡಿಕೊಂಡು ಇವತ್ತು ಕನ್ಫರ್ಮ್ ಮಾಡಿದ ಮೇಲೆ ಟೈಮ್ ಫಿಕ್ಸ್ ಮಾಡಿ ಮಾಡ್ತೇವೆ.
ಸರ್, ಹದಿಮೂರು ಅಮಾವಾಸ್ಯೆ ಮತ್ತೆ ಹದಿನಾಲ್ಕು ಹಬ್ಬ ಇದೆ ಅಂತ ಹೇಳ್ತಾರೆ ಸರ್.
ಏನು ಪುನರ್ರಚನೆ ಮಾಡ್ತೀರಾ ಅಥವಾ ಇರುವಂತ ಸಂ
ಹದಿಮೂರನೇ ತಾರೀಕು ಅಮಾವಾಸ್ಯೆ ಇದೆ, ಹದಿನಾಲ್ಕನೇ ತಾರೀಕು ಹಬ್ಬ ಇದೆ, ಯಾವತ್ತು ಅಂತ?
ಹದಿಮೂರನೇ ತಾರೀಕು ಮಧ್ಯಾಹ್ನದ ಮೇಲೆ ಅಮಾವಾಸ್ಯೆ ಇರೋಲ್ಲ, ಒಳ್ಳೆ ಟೈಮು ಅಂತ ಹೇಳ್ತಾರೆ. ಎಲ್ಲವನ್ನು ತಿಳ್ಕೊಂಡು ಹದಿಮೂರು ಅಥವಾ ಹದಿನಾಲ್ಕು ಅಂತ ಅದಕ್ಕೋಸ್ಕರ ನಿಮ್ಗೆ ಹೇಳಿದ್ದು. ಹದಿಮೂರು ಮಧ್ಯಾಹ್ನದ ಮೇಲೆ ಮಾಡೋಕ್ಕೆ ಏನು ತೊಂದರೆ ಇಲ್ಲ, ನಾಲ್ಕು ಗಂಟೆ ಮೇಲೆ
ಸರ್, cabinet expansion ಇಲ್ಲ reshuffle ಸರ್?
ಎರಡು ಸಹ ಗೊತ್ತಾಗುತ್ತೆ ನಿಮಗೆ. ಮಾನ್ಯ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು ನಡ್ಡಾಜಿಯವರು ಅವರ ಸಮಯವನ್ನು ನೋಡಿಕೊಂಡು ಹದಿಮೂರು ಮಧ್ಯಾಹ್ನ ನಂತರ ಅಥವಾ ಹದಿನಾಲ್ಕು cabinet expansion ಮಾಡೋದು ನಿಶ್ಚಯ ಆಗಿದೆ. ಅವರ ಅನುಕೂಲವನ್ನು ನೋಡಿಕೊಂಡು ಇವತ್ತು ಕನ್ಫರ್ಮ್ ಮಾಡಿದ ಮೇಲೆ ಟೈಮ್ ಫಿಕ್ಸ್ ಮಾಡಿ ಮಾಡ್ತೇವೆ.
ಸರ್, ಹದಿಮೂರು ಅಮಾವಾಸ್ಯೆ ಮತ್ತೆ ಹದಿನಾಲ್ಕು ಹಬ್ಬ ಇದೆ ಅಂತ ಹೇಳ್ತಾರೆ ಸರ್.
ಏನು ಪುನರ್ರಚನೆ ಮಾಡ್ತೀರಾ ಅಥವಾ ಇರುವಂತ ಸಂ
ಹದಿಮೂರನೇ ತಾರೀಕು ಅಮಾವಾಸ್ಯೆ ಇದೆ, ಹದಿನಾಲ್ಕನೇ ತಾರೀಕು ಹಬ್ಬ ಇದೆ, ಯಾವತ್ತು ಅಂತ?
ಹದಿಮೂರನೇ ತಾರೀಕು ಮಧ್ಯಾಹ್ನದ ಮೇಲೆ ಅಮಾವಾಸ್ಯೆ ಇರೋಲ್ಲ, ಒಳ್ಳೆ ಟೈಮು ಅಂತ ಹೇಳ್ತಾರೆ. ಎಲ್ಲವನ್ನು ತಿಳ್ಕೊಂಡು ಹದಿಮೂರು ಅಥವಾ ಹದಿನಾಲ್ಕು ಅಂತ ಅದಕ್ಕೋಸ್ಕರ ನಿಮ್ಗೆ ಹೇಳಿದ್ದು. ಹದಿಮೂರು ಮಧ್ಯಾಹ್ನದ ಮೇಲೆ ಮಾಡೋಕ್ಕೆ ಏನು ತೊಂದರೆ ಇಲ್ಲ, ನಾಲ್ಕು ಗಂಟೆ ಮೇಲೆ
ಸರ್, cabinet expansion ಇಲ್ಲ reshuffle ಸರ್?
ಎರಡು ಸಹ ಗೊತ್ತಾಗುತ್ತೆ ನಿಮಗೆ.
ಹದಿಮೂರು ಹದಿನಾಲ್ಕು ಈ ವಿಚಾರದ ಬಗ್ಗೆ ಗೊಂದಲ ಇದ್ದೇ ಇದೆ. ಬನ್ನಿ ಇದ್ರ ಬಗ್ಗೆ ಇದ್ರ ಬಗ್ಗೆ ಮಾತಾಡೋಣ. ನಮ್ಮ ಪ್ರತಿನಿಧಿ ಕಿರಣ್ ಈಗ ನಮ್ಮೊಂದಿಗೆ ನೇರ ಸಂಪರ್ಕದಲ್ಲಿದ್ದಾರೆ. ಕಿರಣ್, ಹದಿಮೂರನೇ ತಾರೀಕು ಹದಿನಾಲ್ಕನೇ ತಾರೀಕು ಅನ್ನುವಂಥದ್ದು, ಆದರೆ ಆಗುವಂಥದ್ದು ಮಾತ್ರ ನಿಶ್ಚಿತ. ಆದರೆ ಯಡಿಯೂರಪ್ಪನವರು ಹೇಳ್ತಾರೆ ನಾಯಕರ ಟೈಮನ್ನು ನೋಡ್ಕೊಂಡು ಆಮೇಲೆ ನಾವು ನಿರ್ಧಾರ ಮಾಡ್ತೀವಿ ಅನ್ನುವಂಥ ಮಾತು. ಜೊತೆಗೆ ಏನು ಅಂತಂದರೆ ಅಮಾವಾಸ್ಯೆ ಬೇರೆ ಬರ್ತಾ ಇದೆ, ವರ್ಷದ ಮೊದಲ ಅಮಾವಾಸ್ಯೆ. ಇಂಥ ಸಂದರ್ಭದಲ್ಲಿ ಇಂಥ ಕಾರ್ಯಕ್ರಮಗಳನ್ನ ಇಟ್ಕೊಳ್ಳುವಂಥದ್ದು ಕೂಡ ಡೌಟು ಅನ್ನುವಂಥದ್ದು. ಜೊತೆಗೆ ಏನು ಅಂದರೆ ಸಂಪುಟ ಸಭೆ ಇದೆ ಅವತ್ತು, ಈ ರೈಲಿನ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಸಭೆ ಇದೆ, ಮೇಲಿಂದ ಮೇಲೆ ಬ್ಯಾಕ್ ಟು ಬ್ಯಾಕ್ ಮೀಟಿಂಗ್ಗಳಿದೆ. ಇಂಥ ಸಂದರ್ಭದಲ್ಲಿ ಈ ಕಾರ್ಯಕ್ರಮ ಆಗುತ್ತಾ ಅನ್ನುವಂಥದ್ದು, ಯಾಕಂದರೆ ಬಹುಶಃ ಅನ್ನೋದ್ರೆ ಒಂದು ದಿವಸ ಮುಂದಕ್ಕೆ ಹೋದ್ರೂ ಕೂಡ ಆಶ್ಚರ್ಯ ಇಲ್ಲ ಅಂತ.
ಖಂಡಿತ ರಂಗನಾಥ್, ಈ ಆತಂಕ ಈಗ ಸಚಿವ ಸ್ಥಾನದ ಆಕಾಂಕ್ಷಿಗಳಿಗೆ ಕಾಡ್ತಾ ಇದೆ. ಮುಖ್ಯಮಂತ್ರಿಗಳು ಕೊಡ್ತಿರುವಂತಹ ಹೇಳಿಕೆ ಮತ್ತು ಹದಿಮೂರಂದು ನಿಗದಿಯಾಗಿರುವಂತಹ ಮುಖ್ಯಮಂತ್ರಿಗಳ ಕಾರ್ಯಕ್ರಮಗಳು ಮತ್ತು ಅವತ್ತಿರುವಂತಹ ಬೇರೆ ಬೇರೆ ರೀತಿಯಾದಂತಹ ಬೆಳವಣಿಗೆಗಳು, ಈ ಎಲ್ಲ ಬೆಳವಣಿಗೆ ಗಮನಿಸಿರುವಂತಹ ಆಕಾಂಕ್ಷಿಗಳು ಹದಿಮೂರರಂದು ಸಿಎಂ ನಿನ್ನೆ ಹೇಳಿದಂತಹ ರೀತಿಯಲ್ಲಿ ಖಂಡಿತವಾಗಿ ಕೂಡ ಸಚಿವ ಸಂಪುಟ ವಿಸ್ತರಣೆ ಆಗೇ ಬಿಡುತ್ತಾ, ನಾವು ಸಚಿವರಾಗಿಯೇ ಬಿಡ್ತೀವ ಅನ್ನುವಂಥ ಆತಂಕದಲ್ಲಿ ಅವರು ಕೂಡ ಇದ್ದಾರೆ. ಯಾಕೆಂದ್ರೆ ವರ್ಷದ ಮೊದಲ ಅಮಾವಾಸ್ಯೆ ಕೂಡ ಹದಿಮೂರರಂದೇ ಬುಧವಾರ ಕೂಡ ಇದೆ. ಮಧ್ಯಾಹ್ನದ ವೇಳೆಗೆ ಅಮಾವಾಸ್ಯೆ ಮುಕ್ತಾಯ ಆದರೂ ಕೂಡ ನಂತರದ ಬಿಡುವಿಲ್ಲದ ಕಾರ್ಯಕ್ರಮಗಳಲ್ಲೂ ಕೂಡ ಮುಖ್ಯಮಂತ್ರಿಗಳ ಕಾರ್ಯಕ್ರಮಗಳು ನಿಗದಿಯಾಗಿವೆ. ಬಿಜೆಪಿ ಇವತ್ತಿನಿಂದ ಆರಂಭವಾಗ್ತಿರುವಂತಹ ತಾಲೂಕ್ ಪಂಚಾಯತ್, ಜಿಲ್ಲಾ ಪಂಚಾಯತ್ ಚುನಾವಣೆಗಳಿಗೆ ಹಮ್ಮಿಕೊಂಡಿರುವಂತಹ ಜನಸೇವಕ ಸಮಾವೇಶದ ಸಮಾರೋಪ ಕೂಡ ಬೆಂಗಳೂರಿನ ಅರಮನೆ ಮೈದಾನದಲ್ಲಿ ಹದಿಮೂರರಂದೇ ನಡೀತಾ ಇದೆ. ಅದರ ಜೊತೆಗೆ ಬೆಂಗಳೂರಿನಲ್ಲಿ ಹದಿಮೂರರಂದೇ ಕ್ಯಾಬಿನೆಟ್ ಮೀಟಿಂಗ್ ಕೂಡ ನಿಗದಿಯಾಗಿದೆ ಮತ್ತು ಮಹದಾಯಿ, ಕಾವೇರಿ ಮತ್ತು ಕೃಷ್ಣಾ ನದಿ ನ್ಯಾಯಾಧೀಕರಣಕ್ಕೆ ಸಂಬಂಧಪಟ್ಟಂತಹ ಮುಖ್ಯಮಂತ್ರಿಗಳ ನೇತೃತ್ವದ ಸಚಿವ ಸಂಪುಟ ಉಪಸಮಿತಿ ಸಭೆ ಕೂಡ ಅವತ್ತೇ ನಿಗದಿಯಾಗಿದೆ. ಇದರ ಜೊತೆಗೆ ಬೆಂಗಳೂರಿನಲ್ಲಿ ಡೆಮು ರೈಲಿಗೆ ಸಂಬಂಧಪಟ್ಟಂತಹ ಒಂದು ಕಾರ್ಯಕ್ರಮ ಕೂಡ ಅವತ್ತೇ ನಿಗದಿಯಾಗಿದೆ. ಇಷ್ಟೆಲ್ಲ ಬಿಡುವಿಲ್ಲದ ಕಾರ್ಯಕ್ರಮಗಳ ಮಧ್ಯೆ ಹದಿಮೂರನೇ ತಾರೀಕಿನಂದೇ ಬಿಜೆಪಿ ರಾಷ್ಟ್ರೀಯ ಅಧ್ಯಕ್ಷ ನಡ್ಡಾ ಅವರ ಸಮಯ ಕೂಡ ಸಿಗಬೇಕಾಗಿದೆ. ಹೀಗಾಗಿ ಈ ಎಲ್ಲಾ ಬೆಳವಣಿಗೆಗಳು ಒಂದೇ ದಿನ ಸಂಭವಿಸುತ್ತಾ ಅನ್ನುವಂತ ಆತಂಕ ಈಗ ಆಕಾಂಕ್ಷೆಗಳನ್ನ ಕಾಡ್ತಾ ಇರುವಂತದ್ದು. ಅಮಾವಾಸ್ಯೆ ಒಂದು ಕಡೆ ಆದ್ರೆ ಹದಿಮೂರರಂದೇ ನಡ್ಡಾ ಅವರನ್ನ ಕರೆಸಿ ಸಂಪುಟ ವಿಸ್ತರಣೆ ಮಾಡಬೇಕನ್ನುವಂತ ಉದ್ದೇಶವನ್ನ ಮುಖ್ಯಮಂತ್ರಿಗಳು ಹೊಂದಿದ್ದಾರೆ. ಹಾಗಾಗಿ ಹದಿಮೂರರಂದು ಒಂದು ವೇಳೆ ನಡ್ಡಾ ಅವರ ಸಮಯಾವಕಾಶ ಸಿಗದೇ ಇದ್ರೆ ನಾವು ಹದಿಮೂರರಂದೇ ಸಚಿವರಾಗುವಂತದ್ದು ಬಹುತೇಕ ಡೌಟ್ ಅನ್ನುವಂತ ಆತಂಕವನ್ನ ಈ ಆಕಾಂಕ್ಷಿಗಳು ವ್ಯಕ್ತಪಡಿಸಿದ್ದಾರೆ. ಹಾಗಾಗಿ ಮುಖ್ಯಮಂತ್ರಿಗಳು ಹದಿಮೂರು ಅಥವಾ ಹದಿನಾಲ್ಕರ ಅನ್ನುವಂತಹ ದಿನಾಂಕವನ್ನ ಮತ್ತೆ ಮತ್ತೆ ಹೇಳ್ತಾ ಇದ್ದಾರೆ. ನಡ್ಡಾ ಅವರ ಸಮಯಾವಕಾಶ ಸಿಗ್ಬೇಕನ್ನುವಂತ ಮಾತನ್ನು ಕೂಡ ಸಿಎಂ ಹೇಳ್ತಾ ಇದ್ದಾರೆ. ಹೀಗಾಗಿ ಈ ಎಲ್ಲ ಬೆಳವಣಿಗೆಗಳನ್ನ ಗಮನಿಸ್ತಿರುವಂತಹ ಆಕಾಂಕ್ಷಿಗಳಿಗೆ ಹದಿಮೂರರಂದೇ ನಾವು ಸಚಿವರಾಗ್ತೀವಿ ಅನ್ನುವಂತಹ ಭರವಸೆ ಇಲ್ಲ. ಒಂದು ವೇಳೆ ಅದು ಮುಂದಕ್ಕೆ ಹೋಗಬಹುದೇನೋ ಅನ್ನೋ ಅನ್ನುವಂಥ ಆತಂಕವನ್ನು ಕೂಡ ಅವರು ಹೊಂದಿದ್ದಾರೆ.
ಓಕೆ
ಯಾಕೆಂದ್ರೆ ಇರುವಂತಹ ಬೆಳವಣಿಗೆಗಳು, ಅಮಾವಾಸ್ಯೆ ಇರುವಂತಹ ವಿಚಾರ, ನಡ್ಡಾ ಅವರ ಭೇಟಿ, ನಡ್ಡಾ ಅವರ ಸಮಯ ಸಿಗಲೇಬೇಕು ಅನ್ನುವಂತಹ ಒಂದು ಉದ್ದೇಶವನ್ನು ಮುಖ್ಯಮಂತ್ರಿಗಳು ಇಟ್ಕೊಂಡಿರುವಂತದ್ದು, ಇದೆಲ್ಲವೂ ಕೂಡ ಆಕಾಂಕ್ಷಿಗಳಿಗೆ ಒಂದಷ್ಟು ಆತಂಕವನ್ನ ಮೂಡಿಸಿದೆ, ಒಂದಷ್ಟು ಡೌಟ್ ಅಲ್ಲೇ ಅವರು ಇರುವಂತಹ ಒಂದು ಸಂದರ್ಭವನ್ನ ಸೃಷ್ಟಿ ಮಾಡಿದೆ. ಹಾಗಾಗಿ ಹದಿಮೂರರಂದೇ ಸಂಪುಟ ವಿಸ್ತರಣೆ ಮುಖ್ಯಮಂತ್ರಿಗಳು ನಿನ್ನೆ ಹೇಳಿದಂತಹ ರೀತಿಯಲ್ಲಿ ಆಗತ್ತೆ ಅನ್ನುವಂತಹ ಒಂದು ಅನುಮಾನ ಈಗ ಸದ್ಯಕ್ಕೆ ಕಾಡ್ತಾ ಇದೆ.
ಓಕೆ
ಯಾಕೆಂದ್ರೆ ಆ ರಂಗನಾಥ್.
ಧನ್ಯವಾದ ಕಿರಣ್ ತಮ್ಮೆಲ್ಲ ಮಾಹಿತಿಗೆ.